ದೇವರು ನಮ್ಮ ಕುರಿತಾಗಿ ಎಲ್ಲವನ್ನೂ ಕೂಡ ತಿಳಿದಿದ್ದಾರೆ, ಆದ್ದರಿಂದ ನಮ್ಮನ್ನು ಪರೀಕ್ಷಿಸುವುದಿಲ್ಲ ಎಂಬುದಾಗಿ ಕೆಲವರು ಹೇಳುತ್ತಾರೆ. ಆದರೆ ದೇವರ ಹೃದಯಕ್ಕೆ ತಕ್ಕವನಾಗಿದ್ದಂಥ ದಾವೀದನು ಹೇಳುತ್ತಾನೆ, ಯೆಹೋವನೇ, ನೀನು ನನ್ನನ್ನು ಪರೀಕ್ಷಿಸಿ ತಿಳಿದುಕೊಂಡಿದ್ದಿ ಎಂಬುದಾಗಿ. ದೇವರು ದಾವೀದನನ್ನು ಪರೀಕ್ಷೆಯ ಮಾರ್ಗದಲ್ಲಿ, ಇಕ್ಕಟ್ಟಿನ ಹಾದಿಯಲ್ಲಿ ನಡೆಸಿಯೇ ಅವನನ್ನು ತಿಳಿದುಕೊಂಡದ್ದು. ಅಬ್ರಹಾಮನ ಜೀವಿತದಲ್ಲಿ, ಯೋಸೇಫನ ಜೀವಿತದಲ್ಲಿ, ಯೋಬನ ಜೀವಿತದಲ್ಲಿ, ಈ ರೀತಿ ಹಲವಾರು ದೇವಜನರ ಜೀವಿತದಲ್ಲಿ ನಾವು ಇದನ್ನು ಸ್ಪಷ್ಟವಾಗಿ ಗಮನಿಸಬಹುದು. ನಿಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಂದು ಪರೀಕ್ಷೆಗಳು, ಕೆಲವೊಂದು ಇಕ್ಕಟ್ಟುಗಳು, ಶೋಧನೆಗಳು ಬಂದರೆ ಕುಂದಿ ಹೋಗಬೇಡಿ. ಅದು ನಿಮ್ಮ ಜಯಕ್ಕೋಸ್ಕರ, ಕರ್ತನು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸುವುದಕ್ಕೋಸ್ಕರ. ಆದ್ದರಿಂದ ಆತನ ಮೇಲೆ ದೃಷ್ಟಿಯನ್ನ ಇಟ್ಟು ನಂಬಿಕೆಯಿಂದಲೂ ನಂಬಿಗಸ್ತತೆಯಿಂದಲೂ ಮುನ್ನಡೆಯುವುದಾದರೆ ವಿಶೇಷವಾದ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಹೊಂದಲಿದ್ದೀರಾ.